ಆದಷ್ಟು ನೀವು ಯಂಗ್ಸ್ಟರ್ಸ್ನ ಇಟ್ಕೊಳ್ಳಿ. ಯಂಗ್ಸ್ಟರ್ಸ್ ಇದ್ದಷ್ಟು ಅವು ಲವಲವಿಕೆಯಿಂದ ಇರ್ತವೆ, ಯಾವುದು ಕಾಯಿಲೆ ಬರಲ್ಲ, ಒಳ್ಳೆ ಮಿಲ್ಕ್ ಈಲ್ಡ್ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ಅಂದರೆ ಇದು ಸ್ಪೆಷಾಲಿಟಿ, ಇದು ಹದಿನೆಂಟು ಲೀಟ್ರ್ ಹಾಲು ಬರುತ್ತೆ. ಬೆಳಗ್ಗೆ ಒಂದು ಮೂರು ಎರಡೂವರೆ ಗಂಟೆ ಕೆಲಸ ಮಾಡ್ತೀನಿ, ಸಂಜೆ ಒಂದು ಎರಡೂವರೆ ಗಂಟೆ ಕೆಲಸ ಮಾಡ್ತೀನಿ. ಫೈವ್ ಅವರ್ಸ್ಗೆ ಒಂದು ಲಕ್ಷ ರೂಪಾಯಿ ನನಗೆ ಮಂತ್ಲಿ ನನಗೆ ಬರುತ್ತೆ ಸರ್. ಎಂಟು ಲೀಟ್ರ್ ಹಾಲು ಬರ್ತಾಯಿದೆ. ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟು ತಂದಿರೋದು ಅಷ್ಟೇ ಹಸುನ ನಾನು. ಫ್ಯೂಚರ್ ಇದೆ ನಂದು ಇಲ್ಲಿರೋದು. ಸರ್ ನಮಸ್ಕಾರ ಸರ್, ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು. ಸೊ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲಿ, ಓದಿದ್ದು I T I sir. ಒಂದು ಒಳ್ಳೆ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ, ಏನು ತೊಂದರೆ ಇರಲಿಲ್ಲ ನನಗೆ. ಒಂದು ಇಪ್ಪತ್ತು ಮೂವತ್ತು ಹಸು ಸಾಕೊಂಡು ನನ್ನ ಲೈಫ್ ಈಗಲೇ ಹೆಂಗಿದೆ ಅಂದರೆ ಬೆಳಗ್ಗೆ ಮೂರು ಅವರ್, ಸಂಜೆ ಮೂರು ಅವರ್ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ ಸರ್. ಭಾಳ ಚೆನ್ನಾಗಿದೆ, ಹಳ್ಳಿ ಲೈಫೇ ಚೆಂದ ಸರ್. ನನಗೆ ಎಚ್ ಎಫ್ಗಳಿಗಿಂತನೂ ಈ ಆಲ್ ಬ್ಲ್ಯಾಕು ಮತ್ತು ರೆಡ್ ಆನು ಮತ್ತು ಈ ನಾಟಿ ಕ್ರಾಸು ಹಸುಗಳು ಇವುಗಳು ಇವುಗಳ ಮೇಲೆ ಭಾಳ ಇಂಟ್ರೆಸ್ಟ್ ಇರುತ್ತೆ ನನಗೆ. ಯಾಕಂದರೆ ಅದು ಹಾಲಿನ ಉತ್ಪಾದನೆ ಕಮ್ಮಿನೇ ಕೊ ಬರ್ಬೋದು, ಆದರೆ ಅದ್ರದ್ದು ಮಿಲ್ಕ್ದು ಕ್ವಾಲಿಟಿ ಇದೆ ನೋಡಿ, ಭಾಳ ಚೆನ್ನಾಗಿ ಬರುತ್ತೆ. ಈಗ ನೀವು three point three, eight point one, eight point two ಬರೋ ಅಂಥ ಹಸು ಇಟ್ಕೊಂಡು ಹತ್ತು ಹನ್ನೆರಡು ಲೀಟ್ರ್ ಕರೆಯೋದು ಒಂದೇ, ಇದು ಐದು ಲೀಟ್ರ್ ಕರೆಯೋದು ಒಂದೇ. ಸೊ ಈಕ್ವಲಾಗಿ ಬರುತ್ತೆ, ಅದಕ್ಕಿಂತ ರೇಟ್ ಜಾಸ್ತಿನೇ ಬರುತ್ತೆ. ಯಾವತ್ತೂ ಒಳ್ಳೆ ಇವಾಗೆಲ್ಲ ಮೊದಲೆಲ್ಲ ಲೀಟ್ರ್ ಲೆಕ್ಕದಲ್ಲಿ ಹಾಲು ಕೊ ನಮ್ಗೆ ದುಡ್ಡು ಕೊಡ್ತಿದ್ರು, ಈಗೆಲ್ಲ ಆ ಥರ ಇಲ್ಲ. ಫ್ಯಾಟು ಎಸ್ ಎನ್ ಎಫ್ ನಿನಗೆ ಫ್ಯಾಟು ಎಸ್ ಎನ್ ಎಫ್ ಇದ್ದರೆ ಮೂವತ್ತೊಂದು ಮೂವತ್ತೆರಡು, ನಮ್ಮಲ್ಲೇ ನಾನು ನಲ್ವತ್ತೆರಡು ರೂಪಾಯಿವರೆಗೂ ನಮ್ಮ ಅಕ್ಷಯಕಲ್ಪನೆ ಕೊಡುತ್ತೆ ಒಳ್ಳೆ ಫ್ಯಾಟು ಎಸ್ ಎನ್ ಎಫ್ ಇರೋ ಅಂಥವ್ರಿಗೆ. ಇಲ್ಲ ಅಂದರೆ ಮೂವತ್ತೈದು ರೂಪಾಯಿಯೂ ಬರುತ್ತೆ, ಮಿನಿಮಮ್ ಮೂವತ್ತೈದು ರೂಪಾಯಿ ಬರುತ್ತೆ. ಈಗ ಮೂವತ್ತೈದು ರೂಪಾಯಿ ತೊಗೊಳೋದು ಒಳ್ಳೇದು ಅಂತೀರಾ, ನಲ್ವತ್ತೆರಡು ರೂಪಾಯಿ ತೊಗೊಳೋದು ಒಳ್ಳೇದು ಅಂತೀರಾ? ಸೊ ಹಂಗಾಗಿ ನಮ್ಮ ರೈತರು ಅಷ್ಟೇ, ಆದಷ್ಟು ಈ ಎಚ್ ಎಫ್ನ ಕಮ್ಮಿ ಮಾಡ್ಕೊಳ್ಳಿ, ನಮ್ಮ ದೇಸಿ ತಳಿಗಳು ಏನಿದ್ದಾವೆ ಅದನ್ನು ಇಂಪ್ರೂವ್ ಮಾಡ್ತಾ ಹೋಗಬೇಕಾಗತ್ತೆ. ಅದರಲ್ಲಿ ಒಳ್ಳೆ ಕ್ವಾಲಿಟಿನೂ ಬರುತ್ತೆ, ನಿಮಗೂ ಸಹ ಒಳ್ಳೆ ಮೊಸರು, ಮಜ್ಜಿಗೆ, ಬೆಣ್ಣೆ ಎಲ್ಲ ಸಿಗುತ್ತೆ. ನನ್ನ ಹತ್ರ ಅದು ಗಿರ್ದು ಒಂದು ಕ್ರಾಸ್ ಬ್ರೀಡ್ ಇದೆ ಸರ್, ಅದೊಂದು ಮಿನಿಮಮ್ ಒಂದು ಏಯ್ಟ್ ಲೀಟರ್ಸ್ ಬರುತ್ತೆ. But fat S N F ನಿಮ್ಗೆ ಅದ್ರ fat minimum eight to ten ಬರುತ್ತೆ. ಮತ್ತು ಅದ್ರದ್ದು ಎಸ್ ಎನ್ ಎಫ್ ಬಂದು ಹನ್ನೆರಡು ಟ್ವೆಲ್ ಟು ತರ್ಟೀನ್ ಬರುತ್ತೆ. ಅಷ್ಟು ಫ್ಯಾಟು ಎಸ್ ಎನ್ ಎಫ್ ಇದೆ. ಸೊ ಹಂಗಾಗಿ ಏನಾಗುತ್ತೆ, ನನ್ನ ಮಿಲ್ಕು ಹೈಜಿನ್ ಆಗು ಇರುತ್ತೆ, ಮತ್ತು ನಂಗೆ ಒಳ್ಳೆ ರೇಟ್ ಸಿಗುತ್ತೆ. ಸೊ ಅದು ಲಾಭವೂ ಜಾಸ್ತಿ ಬರುತ್ತೆ ಸರ್. ಇನ್ನೊಂದು ನನಗೆ ಓನ್ ಎಕ್ಸ್ಪೀರಿಯೆನ್ಸ್ ಏನು ಅಂದರೆ, ಈಗ ಭಾಳ ನನಗೆ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಈ ವರ್ಷ ನಾವೇನು ಮಾಡೋದು, ಮಧ್ಯಾಹ್ನದ ಹೊತ್ತು ಸ್ವಲ್ಪ ನೀರು ಹಾಕೋದು, ಅದ್ರ ಮೇಲೆ ನೀರನ್ನ ಸ್ಪ್ರಿ ಸ್ಪ್ರಿಂಕ್ಲರಲ್ಲಿ ಕೊಟ್ಟರೆ ಸ್ವಲ್ಪ ಅದ್ರದ್ದು ಅದಕ್ಕೂ ಬಾಡಿ ಟೆಂಪ್ರೇಚರ್ ಡೌನ್ ಆಗುತ್ತೆ, ಸ್ವಲ್ಪ ಆರಾಮಾಗಿರ್ತವೆ ಅಂತೇಳಿ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ನಾನು ಎಲ್ಲ ಹಸುಗಳ್ನ ಲೈನಪ್ ಮಾಡಿಬಿಟ್ಟು ಆ ಮೂಲೆ ಲೈನಪ್ ಮಾಡ್ತೀವಿ. ಲೈನಪ್ ಮಾಡಿ ಅಲ್ಲಿ ನಮಗೆ ಪ್ರೆಷರ್ ವಾಶ್ ಇದೆ. ಪ್ರೆಷರ್ ವಾಶಲ್ಲಿ ಹೆಂಗೆ ಅಂದರೆ ತುಂಬ ಅಲ್ಲ, ಸುಮ್ಮನೆ ಲೈಟಾಗಿ ಒಂದು ಮೂರು ನಿಮಿಷ ಅಷ್ಟೇ, ಎರಡು ನಿಮಿಷದಿಂದ ಮೂರು ನಿಮಿಷ ಹಸುಗೆ ಸುಮ್ಮನೆ ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿ ಕಳಿಸ್ತಾ ಇದ್ದು ಅದನ್ನು. ಸೊ ಅದು ಸ್ವಲ್ಪ ಬಾಡಿ ಟೆಂಪ್ರೇಚರ್ ಡೌನ್ ಆಗುತ್ತೆ ಅಂತೇಳ್ಬಿಟ್ಟು ಸಂಜೆ ಹೊತ್ತು ನನಗೆ ಮೂರಿಂದ ನಾಲ್ಕು ಲೀಟ್ರ್ ಹಾಲು ಡೌನ್ ಆಗಿ ಸ್ಟಾರ್ಟ್ ಆಯಿತು. ಯಾಕೆ ಹಿಂಗಾಗ್ತಾ ಇದೆ ಅಂತೇಳಿ ನನಗೂ ಅರ್ಥ ಆಗಿಲ್ಲ. ಒಂದು ಎರಡು ಮೂರು ದಿನ ನನಗೂ ಅರ್ಥನೇ ಆಗಿಲ್ಲ, ಅದು ಕಂಟಿನ್ಯೂಸ್ ಆಗಿ ಹಂಗೆ ಡೌನ್ ಆಗ್ತಾ ಬಂತು. ಆಮೇಲೆ ನಮ್ಗೆ ಅದು ಅರ್ಥ ಆಗಿದೆ ಏನು ಅಂದರೆ, ನೀರು ಬಾಡಿ ಮೇಲೆ ಆಗ್ತಾ ಇರೋದ್ರಿಂದ ಅದಕ್ಕೆ ಟೆಂಪ್ರೇಚರ್ ಡ್ರಾಪ್ ಆಗುತ್ತೆ, ಇಮಿಡಿಯೇಟ್ ಡ್ರಾಪ್ ಆಗುತ್ತೆ. ಸೊ ಅದು ಟೆಂಪ್ರೇಚರ್ ನಾರ್ಮಲಾಗಿರ್ಬೇಕು ಯಾವಾಗ್ಲೂ. ಅದು ಹೆವಿ ಇರಲಿ ಇಲ್ಲಾಂದರೆ ಲೋನಲ್ಲಿರಲಿ, ಅದು ಒಂದು ಟೆಂಪ್ರೇಚರ್ನ ಸೆಟ್ ಮಾಡ್ಕೊಂಡಿರುತ್ತೆ. ಆ ಒಂದು ಟೆಂಪ್ರೇಚರ್ಗೆ ಅದು ಆರಾಮಾಗಿರುತ್ತೆ. ಸೊ ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್. ನಾಲ್ಕೈದು ದಿನ ನಾನು ಆ ಥರ ಮಾಡಿ ಆಮೇಲೆ ಬಿಟ್ಬಿಟ್ಟೆ, ಬೇಡ ನೀರು ಹೊಡಿಬೇಡ ಬಿಟ್ಬಿಡು ಅಂತೇಳಿ ಬಿಡಿಸ್ಬಿಟ್ಟೆ.
ಅದು ನೀರು ಯಾವತ್ತು ಸ್ಟಾಪ್ ಮಾಡಿದೆ ಆವತ್ತಿಂದ ನಾಲ್ಕು ಲೀಟ್ರ್ ಹಾಲು ರೈಸ್ ಆಯಿತು. ಸೊ ಇದು ಮೇಜರಾಗಿ ನಾವು ಅದು ಹಸುದು ಒಂದು ಟೆಂಪ್ರೇಚರ್ನ ಅದು ಮೇಂಟೈನ್ ಮಾಡ್ಕೊಂಡಿರತ್ತೆ ಇರುತ್ತೆ ಅನ್ನೋದಕ್ಕೆ ಇದು ಒಳ್ಳೆ ಎಕ್ಸಾಂಪಲ್ ಇದು. ಇನ್ನೊಂದು ಏನಂದರೆ, ನಾವೀಗ ಹಸುಗಳು ಮೈ ತೊಳೆಯೋದು, ಅದರದ್ದು ನೀಟಾಗಿ ಇರಬೇಕಾ ನೀಟಾಗಿ ಇರಬಾರ್ದಾ? ಕೆಲವ್ರು ಏನು ಮಾಡ್ತಾರೆ, ಡೈಲಿ ಹಸು ವಾಶ್ ಮಾಡ್ತಾರೆ, ಮತ್ತು ಡೈಲಿ ಅದನ್ನು ವಾಶ್ ಮಾಡಿಬಿಟ್ಟೆ ಹಾಲು ಕರೀತಾರೆ. ಸೊ ಆ ತಪ್ಪು ಯಾರೂ ಮಾಡಬೇಡಿ ಸರ್. ಯಾಕಂದರೆ ಹಸು ಏನಾಗುತ್ತೆ, ಡೈಲಿ ವಾಶ್ ಮಾಡೋದ್ರಿಂದ ತನ್ನ ಮ ಇದನ್ನು ಟೆಂಪ್ರೇಚರ್ನ ಡ್ರಾಪ್ ಆಗಿಬಿಡುತ್ತೆ. ಟೆಂಪ್ರೇಚರ್ ಡ್ರಾಪ್ ಆಗೋದ್ರಿಂದ ಏನಾಗ್ಬಿಡುತ್ತೆ, ಹಸುದು ಒಂದು ಸಮತೋಲನ ಹೀಟ್ ಇದೆ, ಅದರದ್ದು ಟೆಂಪ್ರೇಚರ್ ಇದೆ. ಆ ಟೆಂಪ್ರೇಚರಲ್ಲಿ ಇದ್ದರೇ ಹಸು ಕರೆಕ್ಟಾಗಿ ನಮಗೆ ಆರೋಗ್ಯವಾಗಿ ಹಾಲನ್ನ ನಮಗೆ ಕೊಡುತ್ತೆ. ಅದು ನಾವು ಡೈಲಿ ವಾಶ್ ಮಾಡ್ತಿದ್ದು, ವಾಶ್ ಮಾಡಿಬಿಟ್ಟು ಹಾಲನ್ನ ಕರೆದೇ ಕರೆಯೋದ್ರಿಂದ ಏನಾಗುತ್ತೆ, ಕೋಲ್ಡ್ ಆಗಿಬಿಡುತ್ತೆ ಬಾಡಿ. ಬಾಡಿ ಕೋಲ್ಡ್ ಆದಾಗ ಮಿಲ್ಕ್ ಹೀಲ್ಡ್ ಬರೋಲ್ಲ ನಿಮ್ಗೆ. ಏನಿಲ್ಲ ಅಂದರೂ ಅರ್ಧ ಒಂದು ಲೀಟ್ರು ಹಾಲು ಅಲ್ಲೇ ಹೋಗ್ಬಿಡುತ್ತೆ. ಸೊ ಹಂಗಾಗಿ ತಿಂಗಳಿಗೆ ಎರಡು ಸಲ ವಾಶ್ ಮಾಡಿದ್ರೆ ಕಂಫರ್ಟಬಲ್. ಇಲ್ಲ ತಿಂಗಳು ಒಂದು ಸಲ ಮಾಡಿ ಏನೂ ಆಗಲ್ಲ. ಅದು ಏನಂದರೆ, ಈ ಹಸುವಿನಲ್ಲಿ ಇನ್ನೊಂದು ಏನು ಒಳ್ಳೆ ಗುಣ ಇದೆ ಅಂದರೆ, ಅದ್ರದ್ದು ಬೆವರು ಏನು, ಅದ್ರ ಬೆವರು ಏನು ಬರುತ್ತಲ್ಲ, ಆ ಬೆವರೇ ಅದು ಕೀಟಗಳಿಂದ ಅದನ್ನು ದೂರ ಇಡೋಕ್ಕೆ ಇದಾಗುತ್ತೆ, ಒಳ್ಳೇದಾಗತ್ತೆ. ನೀವು ಎಷ್ಟು ವಾಶ್ ಮಾಡ್ತಿರಲ್ಲ ಆ ಬೆವರೆಲ್ಲ ಹೋಗ್ಬಿಡುತ್ತೆ. ಬೆವರು ಹೋದಾಗ ಏನಾಗುತ್ತೆ, ಈ ನೊಣ, ಇಜ್ಜು, ಉನ್ನಿ ಅದೆಲ್ಲ ಬಂದು ಸೇರಿಕೊಳ್ಳುತ್ತೆ. ಸೊ ದೇವ್ರು ಕೊಟ್ಟಿರೋದು ಒಂದು ದೊಡ್ಡ ವರ ಏನಂದರೆ ಅವುಗಳಿಗೆ ಅದು ಬೆವರು, ಅದ್ರ ಬೆವರು ಸ್ಮೆಲ್ಗೆ ಅದು ಬರಲ್ಲ, ಯಾವೂ ಬರಲ್ಲ, ಹತ್ರ ಬರೋದಿಲ್ಲ. ಸೊ ಹಂಗಾಗಿ ನಾವು ಅದು ವಾಶಾಗಿ ಇಟ್ಕೋ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಒಂದು ಹದಿನೈದು ದಿನಕ್ಕೆ ಒಂದು ದಿನ ವಾಶ್ ಮಾಡಿ, ಅದು ಚೆನ್ನಾಗಿರುತ್ತೆ. ಸೊ ನಮಗೂ ನಿವಾರಣೆಯೂ ಚೆನ್ನಾಗಿರುತ್ತೆ. ಎಷ್ಟು ಹಸು ಸಾಕಿದ್ರೂ ನಮಗೇನು ಬೇಜಾರಾಗಲ್ಲ. ಇಲ್ಲಾಂದ್ರೆ ಅಷ್ಟು ಹಸು ಮೈ ತೊಳಿಬೇಕು ಮಾಡಬೇಕು ಅಂದರೆ ನಮಗೂ ಕೆಲಸ ಜಾಸ್ತಿ ಆಗುತ್ತೆ, ನಾವು ಫಾರ್ಮಲ್ಲೇ ಇರಬೇಕಾಗತ್ತೆ. ಸೊ ವೈಜ್ಞಾನಿಕವಾಗಿಯೂ ಇದು ಕರೆಕ್ಟೇ, ಅಷ್ಟೇ ಮಾಡಬೇಕು. ಬೆವರು ಅದಕ್ಕೆ ಅಷ್ಟು ಶಕ್ತಿ ಕೊಟ್ಟಿದ್ದಾನೆ. ಇವಾಗ ಕಾಡಲ್ಲಿರೋ ಅಂಥ ಹಸುಗಳು, ಎಮ್ಮೆಗಳು, ಹುಲಿ, ಚಿರತೆ ಅದೆಲ್ಲ ಸ್ನಾನ ಮಾಡ್ತಾ ಇರ್ತಾರೆ ಸರ್, ಸ್ನಾನ ಮಾಡಲ್ಲ. ಸೊ ಅದು ಏನಂದರೆ ಅದರಲ್ಲಿರೋಂಥ ಬೆವರಲ್ಲಿರೋವಂಥ ಆ ಒಂದು ಶಕ್ತಿ, ಮತ್ತು ಅದರಲ್ಲಿರೋ ಒಂದು ಗಂಧಲ, ಇವಾಗ ಗಂಧಲ ಒಯ್ಯುತ್ತೆ, ಗಂಧಲನ ತೆಗೆದು ಬಾಡಿ ಮೇಲೆ ಸಿಂಪಡಣೆ ಮಾಡ್ಕೊಳ್ತಿರುತ್ತೆ. ಅದು ಬಾಡಿ ಮೇಲೆ ಹಾಕೊಂಡಷ್ಟು ಸ್ಮೆಲ್ಲು, ಅದು ಘಾಟು, ಆ ಘಾಟಿಗೆ ಸಹ ಯಾವುದೂ ಹತ್ರ ಬರಲ್ಲ. ಸೊ ಹಂಗಾಗಿ ನೀವು ಏನಂದರೆ ಅದು ಏನಾಗ್ಬಿಡುತ್ತೆ, ಕಟ್ಟಾಕಿರ್ತಾರೆ ಒಂದೇ ಕಡೆನೇ, ಅದು ಮಲಗಿ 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 ಸಗಣಿ ಮೇಲೆ ಮಲಗ್ತಿರುತ್ತೆ. ಹಂಗಾಗಿ ಅದೇನಾಗುತ್ತೆ, ಅದು ಗಲೀಜು ಆಗೇ ಹೋಗ್ಬಿಡುತ್ತೆ. ನಾವು ನಮ್ಮ ಥರ ಫ್ರೀ ಆಗಿಬಿಡಿ, ನಮ್ಮ ಹಸು ನೋಡಿ, ನೀವು ಹಂಗೆ ನೋಡಿ, ಯಾವುದು ಸಹ ಅಷ್ಟು ಗಲೀಜಾಗಿಲ್ಲ, ಎಲ್ಲ ಚೆನ್ನಾಗಿದೆ, ನಾರ್ಮಲ್ ಆಗಿದೆ, ಆರಾಮಾಗಿದೆ. ಬಾಲ್ದಲ್ಲಿ ಹೊಡ್ಕೊಂಡು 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 ನೀಟಾಗೇ ಇದ್ದಾವೆ. ಎಲ್ಲೋ ಎಕ್ಸೆಪ್ಟ್ ಒಂದೋ ಎರಡೋ ಆ ಥರ ಗಲೀಜಾಗಿರುತ್ತೆ, ಅಂಥದ್ದನ್ನ ನಾವು ವಾಶ್ ಮಾಡ್ತೀವಿ ಹದಿನೈದು ದಿನಕ್ಕೆ ಒಂದು ಸಲ. ಕೆಲವೊಂದು ಹಸುಗಳಂಥದ್ದು ಒಂದು ತಿಂಗಳು ಎರಡು ತಿಂಗಳು ಆಗೋಗಿದೆ, ಸ್ನಾನನೇ ಮಾಡಿಸಲ್ಲ ನಾವು, ಅಷ್ಟು ನೀಟಾಗಿರ್ತವೆ ಅವು, ನೋಡೋಕ್ಕೂ ಅಷ್ಟೇ, ಮತ್ತು ಶೈನಿಂಗು ಚೆನ್ನಾಗಿರುತ್ತೆ. ಹಸುನ ಯಾವ ರೀತಿ ಪರ್ಚೇಸ್ ಮಾಡಬೇಕು ಅನ್ನೋದು ಮೇಯ್ನ್ ಒಂದು ಕಾರಣವಾಗುತ್ತೆ. ಯಾವತ್ತೇ ಹಸುನ ಪರ್ಚೇಸ್ ಮಾಡಬೇಕಾದ್ರೆ ಯಾವತ್ತೂ ಈ ಪಡ್ಡೆಗಳ್ನೇ ಪರ್ಚೇಸ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಪಡ್ಡೆಗಳು ನಮ್ಮ ಹತ್ರ ಆ ವರ್ಷ ಕಮ್ಮಿ ಆಗ್ಬೋದು, ನಾನಿಲ್ಲ ಅಂತ ಹೇಳಲ್ಲ, ಒಂದು ಏಳು ಎಂಟು ಬರ್ಬೋದು ಅಂತ ಅಂದ್ಕೊಳ್ಳೋಣ. ಮತ್ತು ಅಂದರೆ ಒಂದು ನಾಲ್ಕರಿಂದ ಐದು ವರ್ಷ ನಾವು ಅದನ್ನು ಇಟ್ಕೋಬೋದು. ಸೊ ನಮ್ಮದು ನಮ್ಮದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಂದು ಸ್ಟಾರ್ಟಿಂಗ್ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರದ ಒಳಗಡೆ ಇತ್ತು ಅಂದರೆ ಅದನ್ನು ನಾವು ನಾಲ್ಕರಿಂದ ಐದು ವರ್ಷ ನಾವು ಅದನ್ನು ಇಟ್ಕೊಂಡ್ರೆ ವರ್ಷ ವರ್ಷ ನಮ್ಗೆ ಅದು ಆದಾಯನೇ ಬರ್ತಾ ಇರುತ್ತೆ. ಯಾಕಂದರೆ ಯಂಗ್ಸ್ಟರು ಒಂದು ನಾಲ್ಕರಿಂದ ಐದು ಸೂಲನ್ನ ನಾವು ಇಟ್ಕೊಂಡು ಆಮೇಲೆ ನಾವು ಮಾರಿದ್ರು ಅದು ನಮಗೆ ಲಾಭನೇ ಲಾಭನೇ ಇರುತ್ತೆ ಹೊರತು ವರ್ಷ ವರ್ಷ ನಾವು ತೊಗೊಳ್ಳೋ ಅವಶ್ಯಕತೆ ಇರಲ್ಲ ಹಸುನ. ಅದು ವರ್ಷ ವರ್ಷ ನಮ್ಮ ಹತ್ರನೇ ಇರೋದ್ರಿಂದ ಅದು ಮಿಲ್ಕ್ ಹೀಲ್ಡು ಸಹ ಪ್ಲಸ್ ಆಗ್ತಾನೇ ಹೋಗುತ್ತೆ. ಆದಷ್ಟು ನೀವು ತಗೋಬೇಕಾದ್ರೆ ಪಡ್ಡೆಗಳ್ನೇ ತಗೊಳ್ಳಿ. ಮತ್ತು ಏನಕ್ಕಂದರೆ ಆಮೇಲೆ ಏನಕ್ಕೆ ತೊಗೋಬೇಡ ಅಂತ ಹೇಳ್ತೀನಿ ಅಂದರೆ ಅದರಲ್ಲಿ ಮೋಸ ಜಾಸ್ತಿ ಆಗ್ಬಿಡುತ್ತೆ. ಅದು ಕೆಟ್ಲು ಇಷ್ಟು ದಪ್ಪ ಮಾಡ್ಕೊಂಡಿರುತ್ತೆ, ಅದಕ್ಕೇನಾಗುತ್ತೆ ಹಾಲು ನಿಲ್ಲಿಸ್ಬಿಟ್ಟಿರ್ತಾರೆ, ಒಂದು ಎರಡು ಮೂರು ದಿನ ಹಾಲನ್ನ ನಿಲ್ಲಿಸಿರ್ತಾರೆ, ಒಂದು ಎರಡು ಟೈಮ್ ಮೂರು ಟೈಮ್ ಹಾಲು ನಿಲ್ಲಿಸಿರ್ತಾರೆ. ನಿಲ್ಲಿಸ್ಬಿಟ್ಟು ಇದು ಅಷ್ಟು ಬರುತ್ತೆ, ಇಷ್ಟು ಬರುತ್ತೆ, ಹನ್ನೆರಡು ಬರುತ್ತೆ, ಹದಿಮೂರು ಬರುತ್ತೆ ಅಂತಾರೆ. ಮನೆಗೆ ತೊಗೊಂಡು ಹೋದರೆ ಯಾ ಅದು ಏನಿದ್ರು ಆರು ಏಳು ಎಂಟು ಅಷ್ಟೇ ಬರೋದು. ಈ ಎಕ್ಸ್ಪೀರಿಯನ್ಸ್ ನನಗೂ ಆಗಿದೆ. ಸ್ಟಾರ್ಟಿಂಗಲ್ಲಿ ನನಗೆ ಭಾಳ ಮೋಸ ಮಾಡಿದ್ದಾರೆ ಜನ. ಯಾಕಂದರೆ ತುಂಬ ಕ್ಲೋಸ್ ಆಗಿರೋರೇ ಮೋಸ ಮಾಡಿದ್ದಾರೆ ನನಗೆ. ಅಂದರೆ ಎಲ್ಲರೂ ಮೋಸ ಮಾಡ್ತಾರೆ ಅಂತಲ್ಲ, ಮ್ಯಾಕ್ಸಿಮಮ್ ಬ್ರೋಕರ್ಗಳ್ದು ಬ್ರೋಕರ್ಗಳು ಅವರು ಇವರು ಕೆಲವರು ಒಳ್ಳೆಯವರು ಇದ್ದಾರೆ, ಕೆಲವರು ಕೆಟ್ಟವರು ಇದ್ದಾರೆ. ಅದರಲ್ಲಿ ಕೆಟ್ಟವರು ಅಂದರೆ ಅವ್ರಿಗೆ ಏನೋ ಹಸು ಸೇಲ್ ಆದರೆ ಸಾಕು, ಲಾಭ ಬಂದರೆ ಸಾಕು ಅನ್ನೋ ಥರ ಮಾಡ್ತಾರೆ. ಆ ಥರ ದಯವಿಟ್ಟು ಮಾಡಬಾರ್ದು ಯಾರಿಗೂ. ಏನಿರುತ್ತೋ ಅದಕ್ಕೆ ತೊಗೊಳ್ಳಿ. ಯಾಕಂದರೆ ಒಂದು ಹಸು ಸೇಲ್ ಮಾಡಿದ್ರೆ ಐನೂರು ಸಾವಿರ ಕೊಟ್ಟೆ ಕೊಡ್ತೀವಿ, ನಾವು ಕೊಟ್ಟೆ ಕೊಡ್ತೀವಿ. ಯಾಕಂದರೆ ಯಾ ಹಸು ತಾನು ನಾನು ತೊಗೊಂಡು ಬಂದಿರೋದು ಏನಕ್ಕೆ ಅಂದರೆ ಅದನ್ನು ಅದ್ರಲ್ಲಿ ಏನೋ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಬೇಕು, ನಾನು ಸ್ವಲ್ಪ ಚೆನ್ನಾಗಿರ್ಬೇಕು ಅಂತ ತೊಗೊಂಬಂದಿರ್ತೀವಿ. ಅಷ್ಟೆಲ್ಲ ಬಂಡವಾಳ ಹಾಕಿರ್ತೀವಿ, ಸಾಲ ಮಾಡಿ ತರೋದು. ಯಾರೋ ರೈತರು ಹಂಗೆ ಹೋಗ್ಬಿಟ್ಟು ಬ್ಯಾಂಕಿಂದ ಕ್ಯಾಶ್ ಎತ್ಕೊಂಡು ಬರಲ್ಲ. ಅದು ತಗೊಂಬಂದು ನಾವು ಒಂದು ಹನ್ನೆರಡು ಲೀಟ್ರ್ ಬರುತ್ತೆ ಅಂತ ತೊಗೊಂಬಂದಿರ್ತೀವಿ, ಅದು ಆರು ಲೀಟ್ರು ಏಳು ಲೀಟ್ರು ಬಂದರೆ ನಮ್ಗೆ ಕಂತು ಕಟ್ಟೋಕ್ಕೂ ಸಹ ಆಗಲ್ಲ, ಭಾಳ ಬೇಜಾರಾಗ್ಬಿಡುತ್ತೆ. ಆವಾಗ ನಾವು ಈ ಹಸು ಸವಾಸನೆ ಬೇಡಪ್ಪ ನಮಗೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ನನಗೆ ಆಗಿದೆ, ಓನ್ ಎಕ್ಸ್ಪೀರಿಯನ್ಸ್ ಭಾಳ ಆಗಿದೆ ನನಗೆ. ಸೊ ಹಂಗಾಗಿ ಏನು ಮಾಡಬೇಕು, ಆದಷ್ಟು ನಮ್ಮ ಕರುಗಳ್ನ ನಾವೇ ಸಾಕೋಬೇಕು. ಈಗ ನಾನು ಒಂದು ಪಡ್ಡೆ ತೊಗೊಂಡು ಬಂದರೆ ಅದು ಐದು ವರ್ಷ ನನ್ನ ಹತ್ರ ಇರುತ್ತೆ. ಐದು ವರ್ಷದಲ್ಲಿ ಏನಿಲ್ಲ ಅಂದರೂ ಎರಡು ಸಲ ಆದರೂ ನಮಗೆ ಅದು ಹೆಣ್ಗರು ಕೊಟ್ಟೆ ಕೊಡುತ್ತೆ. ಆ ಹೆಣ್ಗರುಗಳ್ನ ನಾವು ಚೆನ್ನಾಗಿ ನಮ್ಮ ಮನೇಲೇ ಸಾಕೊಂಡಾಗ ಅದು ಒಂಬತ್ತರಿಂದ ಹತ್ತು ತಿಂಗಳ ಒಳಗಡೆ ಹೀಟಿಗೆ ಬರುತ್ತೆ ಕರು. ಆವಾಗ ಅದನ್ನು ಫಸ್ಟ್ ಸೆಮೆನ್ ಬಿಟ್ಬಿಡಿ, ಸೆಕೆಂಡ್ ಸೆಮೆನ್ಗೆ ಹೀಟ್ ಬಂದಾಗ ಅದು ಹೀಟಿಗೆ ಕೊಡಿಸಿದ್ರೆ ಅಲ್ಲಿಂದ ಒಂಬತ್ತು ತಿಂಗಳು ಅಂದರೆ ಅದು ಏಯ್ಟೀನ್ ಮಂತ್ಸ್ ಟ್ವೆಂಟಿ ಮಂತ್ಸ್ ಒಳಗಡೆ ಅದು ಕರು ಹಾಕುತ್ತೆ, ನಮ್ಮ ಹತ್ರನೇ ಕರು ಹಾಕಬೇಕು. ಅದು ಅದ್ರದ್ದು ಏನಂದರೆ ಸೈಕಲ್ ಕರೆಕ್ಟಾಗಿದೆ ಅಂತ, ನೀವು ಅದನ್ನು ಕರೆಕ್ಟಾಗಿ ಬೆಳೆಸ್ಕೊಂಡು ಹೋಗಿದ್ದೀರಾ ಅಂತ ಅದು ಅವಾಗ ಗೊತ್ತಾಗುತ್ತೆ. ಇಪ್ಪತ್ತು ತಿಂಗಳಿಗೆ ಒಂದು ಕರು, ಒಂದು ಹಸುವಿನ ಕರು ಕರು ಹಾಕ್ತು ಅಂದರೆ ಅದು ನಮಗೆ ಲಾಭನೇ. ಸೊ ಖರ್ಚು ಏನು ಕಮ್ಮಿ ಬರೋಲ್ಲ, ನಾವು ಸಾಕಿದ್ರು ಖರ್ಚು ಅಲ್ಲಿಗೆ ಬರುತ್ತೆ, ಫಾರ್ಟಿ ಟು ಫಿಫ್ಟಿ ತೌಸಂಡ್ ಬಂದೇ ಬರುತ್ತೆ. ಆದರೆ ನಮಗೊಂದು ನಂಬಿಕೆ ಇರುತ್ತೆ, ಅದು ನಮ್ಮ ಹತ್ರನೇ ಬೆಳೆದಿರೋದ್ರಿಂದ ಅದು ನಮಗೆ ಒಂದು ಒಳ್ಳೆ ಬಾಂಡಿಂಗಲ್ಲಿರುತ್ತೆ. ಸೊ ಹಂಗಾಗಿ ನಮ್ಮಲ್ಲಿ ಅದು ಒಳ್ಳೆ ಹೀಲ್ಡ್ ಬರೋಕ್ಕೆ ಸಾಧ್ಯತೆ ಇದೆ. ಮತ್ತು ಹಸುಗಳಿಂದ ನಾವು ಮೋಸ ಹೋಗಲ್ಲ ಈ ಥರ ಆಗೋದ್ರಿಂದ. ನಮ್ಮ ಕರುಗಳನ್ನ ನಾವೇ ಬೆಳೆಸ್ಕೋಬೇಕು, ಅವಲೇ ಚಂದ. ಸರ್ ಈಗ ನನ್ನ ಹಸುಗಳು ಯಾವ ಥರ ಪ್ಲ್ಯಾನ್ ಮಾಡಿರ್ತೀವಿ ಅಂದರೆ ಸರ್, ಈಗ ಹೀಟಿಗೆ ಬಂತು ಅಂದರೆ ಪ್ರತಿಯೊಂದು ಹಸುಗೂ ಹೀಟಿಗೆ ನಾನು ಕೊಡಿಸಲ್ಲ, ಅದನ್ನು ಹೋಲ್ಡ್ ಮಾಡ್ಕೋತೀವಿ. ಯಾಕಂದರೆ ಎಷ್ಟು ಹಸು ನಿಲ್ಲಿಸಿದ್ರೆ ಎಷ್ಟು ಹಸು ಹಾಲು ಕಮ್ಮಿ ಆಗುತ್ತೆ ಅನ್ನೋದು ಒಂದು ಪ್ಲ್ಯಾನಿಂಗ್ ಇರಬೇಕು ನಮ್ಮ ಹತ್ರ ಫಸ್ಟು. ಅದ್ರದ್ದು ನನ್ನೊಂದು ಚಾರ್ಟೇ ಇದೆ ನನ್ನ ಹತ್ರ, ಯಾವ್ಯಾವ ಹಸು ಯಾವ್ಯಾವ ಹೀಟಿಗೆ ಬರುತ್ತೆ ಏನು ಅಂತ ಒಂದು ಚಾರ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಚಾರ್ಟ್ ಪ್ರಕಾರನೇ ನಾನು ಅದನ್ನು ಪ್ಲ್ಯಾನ್ ಮಾಡ್ತಾ ಹೋಗ್ತೀನಿ. ನನ್ನ ಹತ್ರ ಮ್ಯಾಕ್ಸಿಮಮ್ ಇಪ್ಪತ್ತು ಹಸು ಇದೆ. ಇಪ್ಪತ್ತು ಹಸುನಲ್ಲಿ ಮ್ಯಾಕ್ಸಿಮಮ್ ನಾನು ನಾಲ್ಕು ಹಸು ಇಲ್ಲಾಂದರೆ ಮೂರು ಹಸುನ ಅಟ್ ಎ ಟೈಮ್ ನಿಲ್ಸೋ ಥರ ಪ್ಲ್ಯಾನ್ ಮಾಡ್ಕೋತೀನಿ. ಯಾಕಂದರೆ ಒಂದೊಂದು ಫಾರ್ಮಲ್ಲಿ ಏನಾಗುತ್ತೆ, ಇಪ್ಪತ್ತು ಹಸುನಲ್ಲಿ ಎಂಟು ಎಂಟು ಮಿಲ್ಕಿಂಗಲ್ಲಿರುತ್ತೆ, ಹನ್ನೆರಡು ಹದಿಮೂರು ನಿಂತಿರುತ್ತೆ. ಸೊ ಆ ಥರ ಮಾಡಿದಾಗ ಫಾರ್ಮ್ ಉಳಿಯಲ್ಲ, ಫಾರ್ಮ್ ಹೋಗ್ಬಿಡುತ್ತೆ. ಯಾಕಂದರೆ ಅವ್ನಿಗೆ ದಿನದ ಖರ್ಚೇ ಅವನಿಗೆ ಭಾಳ ಬೀಳ್ತಾ ಇರುತ್ತೆ. ಹಂಗಾಗಿ ನಮ್ಮ ನಮ್ಮದು ಪ್ಲ್ಯಾನಿಂಗು ಸಹ ಹೆಂಗಿರಬೇಕು ಅಂದರೆ, ಸೊ ಮ್ಯಾಕ್ಸಿಮಮ್ ನಾವು ಹದಿನೈದರಿಂದ ಹದಿನಾರು ಹಸು ನನ್ನ ಹತ್ರ ಯಾವಾಗಲೂ ಮಿಲ್ಕಿಂಗಲ್ಲಿ ಇರಬೇಕು, ಮಿಲ್ಕಿಂಗಲ್ಲಿ ಇರಲೇಬೇಕು. ಅದ್ರಲ್ಲಿ ಫ್ರೆಶ್ ಕರವಾಗಲಿ, ಸ್ವಲ್ಪ ಸ್ವಲ್ಪ ಹಾಲು ಬರೋದಾಗಲಿ, ಅರ್ಗರವಾಗಲಿ, ಅದೆಲ್ಲ ಇರಲಿ ಪರವಾಗಿಲ್ಲ. ಬಟ್ ನಾಲ್ಕು ಹಸು ಹೋಲ್ಡಲ್ಲಿರಬೇಕು, ಇಲ್ಲಾಂದರೆ ಐದು ಹಸು ಹೋಲ್ಡಲ್ಲಿದ್ದರೂ ಪರವಾಗಿಲ್ಲ. ಅದು ನೋಡಿಕೊಂಡೇ ನಾವು ಹೀಟಕ್ಕೆ ಕೊಡಿಸ್ಬೇಕಾಗತ್ತೆ. ಸೊ ಆವಾಗ ಏನಾಗುತ್ತೆ, ನಮ್ಮಲ್ಲಿ ನಮ್ಮಲ್ಲಿ ಜನ್ರಲ್ಲಾಗಿ ನಮ್ಮ ಹತ್ರ ಒಂದು ಒಂದು ನೂರಿಪ್ಪತ್ತು, ನೂರ ನೂರ ನೂರಿಪ್ಪತ್ತು, ನೂರಿಪ್ ನೂರಿಪ್ಪತ್ತೈದು ಲೀಟ್ರ್ ಹಾಲು ಬರುತ್ತೆ, ಬಂದು ಜನ್ರೇಟ್ ಆಗ್ತಾನೆ ಇರುತ್ತೆ ಒನ್ ಟೈಮ್ಗೆ. ಸೊ ಅಲ್ಲಿಗೂ ಹಂಗೆ ಬಂದ್ರೂ ನಮಗೆ ಏನಿಲ್ಲ ಅಂದರೂ ಅದು ಒಂದು ಇನ್ನೂರು ಇನ್ನೂರು ಲೀಟ್ರು ಇನ್ನೂರು ಇನ್ನೂರು ಲೀಟ್ರ್ ದಾಟೇ ಬಿಡುತ್ತೆ. ಸೊ ಹಂಗಾಗಿ ನಂದು ಈಗ ಪ್ರೆಸೆಂಟ್ ನನ್ನ ಹತ್ರ ಈಗ ನಾಲ್ಕು ಹಸು ನಿಲ್ಲಿಸಿದ್ದೀನಿ. ನಾಲ್ಕು ಹಸು ಸಹ ನಿಲ್ಲಿಸಿದ್ರು ನನ್ನ ಹತ್ರ ಈಗ ಹದಿನೈದು ಹದಿನೈದು ಹದಿನಾರು ಹಸು ಮಿಲ್ಕಿಂಗಲ್ಲಿದೆ. ಈಗ ನನಗೆ one forty one thirty five one forty litres ನಂದು ಒನ್ ಟೈಮ್ಗಿದೆ. ಸೊ ಅಲ್ಲಿಗೆ ನನಗೆ ಇನ್ನೂರ ಇನ್ನೂರ ಎಂಬತ್ತು ಇನ್ನೂರ ಇನ್ನೂರ ಎಂಬತ್ತು ಲೀಟ್ರ್ ಹಾಲಿದೆ ನನ್ನ ಹತ್ರ ಇವತ್ತು. ಸೊ ಹಂಗಾಗಿ ನನಗೆ ಏನು ಲಾಸ್ ಬರೋಲ್ಲ, ನನಗೆ ಆರಾಮಾಗಿ ನನಗೆ ಇಪ್ಪತ್ತೇಳು ಮೂವತ್ತೇಳು ಮೂವತ್ತೆಂಟು ರೂಪಾಯಿ ರೇಟು ಸಹ ಬೀಳುತ್ತೆ. ಸೊ ನಮ್ಮ ಅಕ್ಷಯಕಲ್ಪದಲ್ಲಿ ನಮಗೆ ಡೈಲಿ ಪೇಮೆಂಟ್ ಇರೋದ್ರಿಂದ ನಮಗೆ ಯಾರ ಹತ್ರನೂ ಹೋಗಿ ಒಂದು ರೂಪಾಯಿ ಕೊಡಪ್ಪ ನನಗೆ ಬೇಕು, ನಾನು ಆಮೇಲೆ ನಾಳೆ ಕೊಡ್ತೀನಿ ನಾಡಿದ್ದು ಕೊಡ್ತೀನಿ ಅಂತ ಕಾಯಂಗಿಲ್ಲ. ಮತ್ತು ಗೌರ್ಮೆಂಟಿಂದ ಸಬ್ಸಿಡಿ ಅಮೌಂಟ್ ಬರುತ್ತೆ, ಅದನ್ನು ನಾನು ಕಾಯ್ಕೊಂಡು ಕೂತಿರ್ಬೇಕು ಅನ್ನೋದು ಇಲ್ಲ ನಮಗೆ. ಸೊ ಹಂಗಾಗಿ ನಮಗೆ ಜೀವನ ನಡೆಸೋಕ್ಕೆ ಹಸುಗಳಿದೆ, ಫ್ಯೂಚರ್ ಇದೆ ನಂದು ಇಲ್ಲಿರೋದು. ಈಗ ಈ ಕರುಗಳನ್ನ ನಾವು ಎಷ್ಟು ಚೆನ್ನಾಗಿ ಸಾಕ್ತೀವೋ ನೆಕ್ಸ್ಟ್ ನಮ್ಗೆ ಒಳ್ಳೆ ಹೀಲ್ಡ್ ಬರೋದು ಇದ್ರ ಇದರಿಂದನೇ. ನನ್ನಲ್ಲಿರೋವಂಥ ಇಪ್ಪತ್ತು ಹಸುಗಳಲ್ಲಿ ಯಾವುದು ಚೆನ್ನಾಗಿ ಮಿಲ್ಕಿಂಗ್ ಬರುತ್ತೆ, ಆ ಮಿಲ್ಕಿಂದ ಕರು ಹುಟ್ಟಿದಾಗ ಯಾ ಯಾವ ಥರ ಸೈಜ್ ಇರುತ್ತೆ ಅದು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿಕೊಂಡು ಅದನ್ನು ವರ್ಷಕ್ಕೆ ನನ್ನ ಹತ್ರ ಐ ಈ ಥರ ಐದು ಆರು ಕರುಗಳು ಇದ್ದೇ ಇರ್ತವೆ. ಎಲ್ಲ ಸ್ಟೇಜಲ್ಲೂ ಒಂದೊಂದು ಇರುತ್ತೆ. ಇದು ಒಂದು ನಾಲ್ಕರಿಂದ ಐದು ತಿಂಗಳಾಗಿದೆ ಈ ಕರುಗೆ. ಸೊ ಅದೊಂದು ಮೂರು ತಿಂಗಳಾಗಿದೆ, ಅದೊಂದು ನಾಲ್ಕು ತಿಂಗಳಾಗಿದೆ, ಆ ಥರ. ಸೊ ಎಲ್ಲ ಎಲ್ಲ ಸ್ಟೇಜಲ್ಲೂ ಒಂದೊಂದು ಇರುತ್ತೆ ನನ್ನ ಹತ್ರ. ಸೊ ಇವು ಇಲ್ಲಿ ಈ ಥರ ಸಾಕೊಂಡಿದ್ರಿಂದ ನಾವು ಅದಕ್ಕೆ ಏನು ಬೇಕು ಎಲ್ಲ ಕೊಟ್ಟು ಚೆನ್ನಾಗಿ ಇಟ್ಕೋಬೋದು. ಮತ್ತು ಈ ಥರ ಕಟ್ಟೋದ್ರಿಂದ ಸ್ವಲ್ಪ ಬೆಳವಣಿಗೆ ಕಮ್ಮಿನೇ ಬರುತ್ತೆ. ಅದಕ್ಕೆ ಸ್ವಲ್ಪ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಬೇರೆ ಕಡೆ ಇದನ್ನು ಅದನ್ನು ಅದನ್ನು ಸಹ ಫ್ರೀಯಾಗಿ ಬಿಟ್ಕೊಡ್ಬೇಕು, ಇನ್ನೂ ಚೆನ್ನಾಗಿ ಬರುತ್ತೆ, ಆವಾಗ ಇನ್ನೂ ಬೇಗ ಬರುತ್ತೆ, ಗ್ರೋತ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿ ಕರುಗಳು ಹೀಟ್ ಕರುಗಳು ಆಗ್ತಾನೆ ಇರ್ತವೆ, ನಾಲ್ಕು ಸೂಲ್ ಗೊತ್ತೇ ಆಗಲ್ಲ ನಾಲ್ಕು ವರ್ಷ ಹೆಂಗೆ ಕಳೀತು ಅಂತ ಹೇಳ್ಬಿಟ್ಟು. ಸೊ ಅಷ್ಟರಲ್ಲಿ ಇದೆಲ್ಲ ಬೆಳ್ಕೊಂಬಿಡುತ್ತೆ. ಬೆಳ್ಕೊಂಡಾಗ ಇಷ್ಟು ಇವಾಗ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಇದೆ ನನ್ನ ಹತ್ರ. ಆರು ಒಂದೇ ಸಲ ಒಳಗೆ ಬಂತು ಅಂದರೆ ಆರು ಹಸು ಆಚೆ ಹೋಗ್ತವೆ. ಸೊ ಆವಾಗ ನನ್ನ ಫಾರ್ಮ್ ಯಾವಾಗಲೂ ಯಂಗ್ಸ್ಟರ್ಸಿಂದನೇ ತುಂಬಿಕೊಂಡಿರುತ್ತೆ ಹೊರತು ನನ್ನ ಹತ್ರ ಓಲ್ಡ್ ಯಾವುದೂ ಇರಲ್ಲ ಸರ್. ಸರ್ ಮತ್ತು ಹಸುಗಳಿಂದ ಮೇಯ್ನಾಗಿ ನಮಗೆ ಹಾಲಿನ ಇಳುವರಿ ಒಂದೇ ಅಂತಲ್ಲ. ಸೊ ಈಗ ನಮ್ಮ ಹತ್ರ ಇರೋದು ಹಸುಗಳು ಜಾಸ್ತಿ ಇರೋದ್ರಿಂದ ನನಗೆ ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಐದು ಟ್ಯಾಕ್ಟ್ರು ನನಗೆ ಕಸ ಸಿಗುತ್ತೆ ಅದ್ರದ್ದು. ಅದ್ರ ಕಸ ನಾನು ಮಾರಿದ್ರೆ ಒಂದು ಲೋಡ್ ಮೂರು ಸಾವಿರ ರೂಪಾಯಿ ಥರ ನನಗೆ ಒಳ್ಳೆ ಮಾರ್ಜಿನೇ ಸಿಗುತ್ತೆ ನನಗೆ. ಅದು ನಮ್ಮ ಪ್ರಾಫಿಟಲ್ಲಿ ಸೇರಿಕೊಳ್ಳುತ್ತೆ ತಿಂಗಳಿಗೆ ಒಂದು ಸಲ ಅಂತ ಹೇಳ್ಬಿಟ್ಟು. ಅದನ್ನು ಯಾವುದೋ ಒಂದು ಖರ್ಚು ನೋಡ್ಕೊಳ್ಳುತ್ತೆ ಆ ಥರ ಮಾಡಿ. ಮತ್ತು ವರ್ಷಕ್ಕೆ ಒಂದು ಏನಿಲ್ಲ ಅಂದರೂ ಎರಡರಿಂದ ಮೂರು ಹಸು ನಾನು ಕರುಗಳು ನಾನು ಬೆಳೆಸ್ತಾ ಇದ್ದೀನಲ್ಲ, ಅದರಲ್ಲಿ ನಾನು ವರ್ಷಕ್ಕೆ ಐದು ಕರು ನಾನು ಸಾಕೇ ಸಾಕ್ತೀನಿ. ಅದು ಎಲ್ಲ ಸ್ಟೇಜಲ್ಲೂ ಸಹ ಇರುತ್ತೆ. ಅದು ಯಾವುದಾದ್ರೂ ನಾನು ಇಲ್ಲಿ ಓಲ್ಡ್ ಹಸುಗಳು ಯಾವುದಾದ್ರೂ ನನಗೆ ಇಲ್ಲಿಂದ ಅಂದರೆ ಮೂರು ಹಸು ನಾನು ನಾನು ಮೇನಾಗಿ ಏನು ಮಾಡ್ತೀನಿ ಅಂದರೆ ಪಡ್ಡೆಗಳನ್ನ ನಾನೇ ಇಟ್ಕೋತೀನಿ.
ಇಲ್ಲಿ ಮೂರನೇದು ನಾಲ್ಕನೇ ಸೋಲು ಆಗಿರೋದನ್ನ ನಾನು ಆಚೆ ಕಳಿಸ್ಕೊಡ್ತೀನಿ. ಯಾಕಂದರೆ ಒಂದು ಫಾರ್ಮು ಹೆಂಗಾಗಿರಬೇಕು, ಯಾವಾಗ್ಲೂ ಹೆಂಗಾಗಿದ್ದಷ್ಟು ಅದು ಹೆಲ್ತಿಯಾಗಿರುತ್ತೆ. ಯಾವಾಗ ನಾವು ಈ ಓಲ್ಡ್ ಹಸುಗಳನ್ನ ನಾವು ಇಟ್ಕೋತೀವಿ, ವಯಸ್ಸಾಗಿರೋ ಹಸುಗಳನ್ನ, ಅದಕ್ಕೆ ಕಾಯಿಲೆ ಬರೋದು, ಮಿಲ್ಕ್ ಹಿಲ್ಡ್ ಕಮ್ಮಿ ಬರೋದು, ಕಸ ಬೀಳ್ದಲ್ಲೇ ಇರೋದು, ಇದೆಲ್ಲ ಸ್ಟಾರ್ಟ್ ಆಗ್ತವೆ. ಹಂಗಾಗಿ ಎಲ್ರಿಗೂ ನಾನು ಏನು ಹೇಳ್ತೀನಿ ಅಂದರೆ, ಆದಷ್ಟು ನೀವು ಯಂಗ್ಸ್ಟರ್ಸ್ನ ಇಟ್ಕೊಳ್ಳಿ. ಯಂಗ್ಸ್ಟರ್ಸ್ ಇದ್ದಷ್ಟು ಅವು ಲವಲವಿಕೆಯಿಂದ ಇರ್ತವೆ, ಯಾವುದು ಕಾಯಿಲೆ ಬರೋಲ್ಲ, ಒಳ್ಳೆ ಮಿಲ್ಕ್ ಹಿಲ್ಡ್ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ಈಗ ನನಗೆ ಒಂದು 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 ವರ್ಷಕ್ಕೆ ನಂದು ಎರಡು ಎರಡು ಕರು ಒಳಗಡೆ ಬರುತ್ತೆ, ಎರಡು ಕರು ನಾನು ಆಚೆ ಕಳಿಸ್ತೀನಿ, ಅಂದರೆ ದೊಡ್ಡದನ್ನ ಆಚೆ ಕಳಿಸ್ತೀನಿ. ಏನಿಲ್ಲ ಅಂದರೆ ಒಂದು ಐವತ್ತೈವತ್ತು ಸಾವಿರ ರೂಪಾಯಿ ನಾನು ಅದನ್ನು ಮಾರಿದ್ರೂ ಸಹ ನನಗೊಂದು ಲಕ್ಷ ಬಂತಲ್ಲೇ ನನಗೆ. ಸೊ ಹಂಗಾಗಿ ನನಗೆ ಅದು ಸಹ ನಮ್ಮ ಮಾರ್ಜಿನ್ಗೆ ಸೇ ಸೇರಿಕೊಳ್ಳುತ್ತೆ. ಒಂದು ನೋಡಿ, ಈಗ ಒಂದು ವರ್ಷ ಅರವತ್ತು ಅರವತ್ತು ಸಾವಿರ ರೂಪಾಯಿ ಅಂದ್ರೂ ಎರಡು ಹಸು ನಾನು ಮಾರಿದೆ ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂದರೆ ತಿಂಗ್ಳಿಗೆ ಹತ್ತು ಹತ್ತು ಸಾವಿರ ಸಿಗ್ತಲ್ಲ, ಅದು ಬೇರೆ ನನಗೆ. ಇಲ್ಲಿ ನನಗೆ ಗೊಬ್ಬರದಲ್ಲೂ ಐದು ಲೋಡು ಗೊಬ್ಬರ ನಾನು ಆಚೆ ಕಳಿಸಿದ್ರೆ ಮೂರು ಸಾವಿರ ರೂಪಾಯಿ ಸಿಗುತ್ತೆ ಒಂದು ಲೋಡ್ಗೆ. ಇಲ್ಲಿ ಒಂದು ಹಸುನ ಎರಡು ಹಸು ನಾನು ಒಂದು ವರ್ಷಕ್ಕೆ ಎರಡು ಹಸು ಮಾರಿದ್ರು ಅದು ಹತ್ತು ಹತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ಬಂದಂಗೆ ಆಯಿತು. ಸೊ ನಂಗೆ ಅಲ್ಲೇ ಏನಿಲ್ಲ ಅಂದರೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ನನಗೆ ಅಲ್ಲೇ ಅದು ಅರ್ನಿಂಗ್ಸ್ ಕೊಟ್ಟಿದೆ. ಮಳೆಗಾಲ ಆದಮೇಲೆ ಚಳಿಗಾಲ ಬರುತ್ತೆ, ಚಳಿಗಾಲಕ್ಕೂ ಆಲ್ ಡೌನ್ ಆಗುತ್ತೆ ಎರಡು ದಿನ ಮೂರು ದಿನ, ಆಮೇಲೆ ನಿರಂತರವಾಗಿ ಬರುತ್ತೆ. ಯಾಕೆಂದರೆ ಆ ಒಂದು ಸೆಟಪ್ ಸೆಟಪ್ ಆಗೋಕ್ಕೆ ಟೈಮ್ ಕೊಡ್ಬೇಕು ನಾವು ಅದಕ್ಕೆ, ಒಂದು ಎರಡು ಮೂರು ದಿನ ಸೆಟಪ್ ಆಗ್ಬಿಡುತ್ತೆ. ಸೊ ಅದೊಂದು ರೆಗ್ಯುಲರ್ಲಿ ಮೂರು ಮೂರು ತಿಂಗಳು ಅದೇ ಥರ ಒಂದು ಬಾಡಿನ ಡಿಸೈನ್ ಮಾಡಿಕೊಂಡು ಆ ಒಂದು ಟೆಂಪ್ರೇಚರ್ಗೆ ಬಾಡಿನ ಅದು ಇದು ಮಾಡ್ಕೊಂಡು ಸಮತೋಲನ ಮಾಡ್ಕೊಂಡು ಇರುತ್ತೆ, ಚೆನ್ನಾಗಿರುತ್ತವ. ಅದ್ರ ಪಾಡಿಗೆ ಅದು ಗೊತ್ತದಕ್ಕೆ ಪ್ರಕೃತಿ ಎಲ್ಲ ಕೊಟ್ಟಿದೆ ಅದಕ್ಕೆ, ನಾವು ಅದರಿಂದ ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೇ. ಒಂದು ಹಸುನ ನಾವು ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂದರೆ, ಫಸ್ಟು ಅದ್ರದ್ದು ಹೈಟು, ಒಳ್ಳೆ ಹೈಟ್ ಇದ್ದಷ್ಟು ನಮಗೆ ನೆಕ್ಸ್ಟ್ ಜನ್ರೇಷನ್ ಭಾಳ ಚೆನ್ನಾಗಿ ಬರುತ್ತೆ. ಸೊ ಮತ್ತು ಅದ್ರದ್ದು ಅಮ್ಮ ಏನು ಯಾವ ರೀತಿ ಬರ್ಮಲ್ಲಿ ಅದರ ಮದರ್ ಯಾವ ರೀತಿ ಮಿಲ್ಕಿಂಗಲ್ಲಿರುತ್ತೆ, ಸೊ ಆ ಥರ ನಾವು ಅದನ್ನು ಡಿಸೈನ್ ಮಾಡಬೇಕಾಗತ್ತೆ. ಇದು ನನ್ನ ಹತ್ರನೇ ಹುಟ್ಟಿರೋವಂಥ ಕರು ಇದು. ಇದನ್ನ ಅಮ್ಮನ ನಾನು ಹೊರಗಡೆಯಿಂದ ಪರ್ಚೇಸ್ ಮಾಡಿದ್ದೆ, ಅದು ಹದಿನಾಲ್ಕು ಲೀಟ್ರ್ ಹಾಲು ಬರ್ತಾಯಿತ್ತು ನನಗೆ. ಸೊ ಅದ್ರದ್ದು ಮೊದಲನೇ ಕರು ಇದು. ಸೊ ಇದು ಸಹ ಹದಿನಾಲ್ಕು ಲೀಟ್ರೇ ಹಾಲು ಬರುತ್ತೆ. ಸೊ ಅದೇ ಥರನೇ ಸ್ಟ್ರಕ್ಚರ್ ಇದೆ, ಅದೇ ಥರನೇ ಇದೆ. ಸೊ ಹಂಗಾಗಿ ನಾವು ಸೆಲೆಕ್ಟ್ ಮಾಡೋವಂಥ ಹಸು ಹೆಂಗಿರಬೇಕು ಅಂದರೆ ಒಳ್ಳೆ ಹೈಟಲ್ಲಿರಬೇಕು, ಬಾಡಿ ಸ್ಕ್ವೇರ್ ಎಲ್ಲ ಚೆನ್ನಾಗಿರಬೇಕು, ಮತ್ತು ಹಾಲಿನ ಗ್ರಂಥಿ ಇದೆಯಲ್ಲ ನರ, ಆ ನರ ತುಂಬ ಸೈಜಲ್ಲಿರಬೇಕು, ಒಳ್ಳೆ ಸೈಜಲ್ಲಿರಬೇಕು, ಮತ್ತು ರಿಂಕಲ್ಸಲ್ಲಿರಬೇಕು. ಆವಾಗ ಅದು ಮಿಲ್ಕ್ ಪ್ರೊಡಕ್ಷನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ ನೋಡಿ, ಇದು ಅಷ್ಟೇ, ಇದು ಇದ್ರ ಅಮ್ಮನೂ ಅಷ್ಟೇ. ನಾನು ಎಂಬತ್ತು ಸಾವಿರ ಕೊಟ್ಟು ತೊಗೊಂಬಂದಿದ್ದೆ ಇದ್ರದ್ದು, ಈ ಅಮ್ಮ ಇದ್ರ ಅಮ್ಮನೂ ಅಷ್ಟೇ. ಒಳ್ಳೆ ಮಿಲ್ಕ್ ಹೀಲ್ಡ್ ಬರುತ್ತೆ. ಮತ್ತು ಕೆಚ್ಚಲು ಅಷ್ಟೇ ತುಂಬ ರೌಂಡ್ ಶೇಪ್ ಇರಬೇಕು, ತುಂಬ ಇಳ್ಗೆಚ್ಲು ತೊಗೋಬೇಡಿ. ಇಳ್ಗೆಚ್ಲಲ್ಲೂ ಹಾಲು ಚೆನ್ನಾಗಿ ಬರುತ್ತೆ, ಇದಕ್ಕಿಂತ ಚೆನ್ನಾಗಿ ಬರುತ್ತೆ ಇಳ್ಗೆಚ್ಲಲ್ಲಿ. ಬಟ್ ಅದೇನಂದರೆ ಫೇಲ್ಯೂರ್ ಆಗೋದೇ ಜಾಸ್ತಿ. ನನ್ನ ಹತ್ರನೂ ಒಂದಿತ್ತು, ಹದಿನೆಂಟು ಲೀಟ್ರ್ ಹಾಲು ಬರ್ತಿತ್ತು. ಆದರೆ ಅದು ಕರು ಹಾಕಿ ಅದು ಡ್ರೈ ಮಾಡಿದ್ದೆ, ಅದನ್ನು ಡ್ರೈ ಮಾಡಿ ಅದು ಎದೊಳ್ಬೇಕಾದ್ರೆ ತೊಟ್ಟಿಗೆ ಕಾಲು ಸಿಗಾಕೊಂಬಿಟ್ಟು ತೊಟ್ಟೆ ಕಿತ್ಕೊಂಬಂದ್ಬಿಡ್ತು. ಸೊ ಆ ಥರ ಆಗಿ ಫೇಲ್ಯೂರ್ ಆಗ್ಬಿಡುತ್ತೆ. ಹಂಗಾಗಿ ಇಳ್ಗೆಚ್ಲು ಹಸು ಯಾರೂ ತೊಗೊಳ್ಳೋಕ್ಕೆ ಹೋಗಬೇಡಿ. ಈ ಥರ ಇರಬೇಕು ಕೆಚ್ಚಲು ಯಾವಾಗಲೂ ಮಂಡಿಯಿಂದ ಮೇಲೆ. ಸೊ ಈ ಮಂಡಿಯಿಂದ ಮೇಲ್ಗಡೆ ಇರಬೇಕು. ತೊಟ್ಟು ಒಂದಕ್ಕೂ ಒಂದಕ್ಕೂ ಅರ್ಧ ಅಡಿ ಅರ್ಧ ಅಡಿ ಗ್ಯಾಪ್ ಇರಬೇಕು, ಒಂದು ತೊಟ್ಟಿಗೂ ಇನ್ನೊಂದು ತೊಟ್ಟಿಗೂ ಅರ್ಧ ಅಡಿ ಗ್ಯಾಪ್ ಇರಬೇಕು. ಸೊ ಆವಾಗ ಅದು ಪರ್ಫೆಕ್ಟ್ ಅದರದ್ದು ಏನು ಮಿಲ್ಕ್ ಹೀಲ್ಡ್ ಬರುತ್ತೆ, ಅದು ನಾಲ್ಕಲ್ಲೂ ಈಕ್ವಲಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಎಕ್ಸ್ಪೆಷಲಿ ಇದೊಂದು ಜರ್ಸಿ ಹೇಳ್ಬಲ್ಲೆ ನಾನು ನಿಮಗೆ. ಈ ಜರ್ಸಿ ನನ್ನ ಹತ್ರ ಒಂದು ಓಲ್ಡ್ ಹಸು ಇತ್ತು. ಆ ಹಸು ನನಗೆ ಸರಿಯಾಗಿ ಹಾಲು ಬರ್ತಿರಲ್ಲ ಅಂತ ಹೇಳ್ಬಿಟ್ಟು ಆ ಹಸುನ ನಾನು ಕೊಟ್ಬಿಟ್ಟೆ ಯಾರಿಗೋ ಒಬ್ರಿಗೆ ಬ್ರೋಕರ್ಗೆ. ಅವ್ರ ಹತ್ರ ಇದ್ದಿದ್ದ ಹಸು ಇದು. ಆ ಹಸುಗೆ ಹತ್ತು ಸಾವಿರ ರೂಪಾಯಿ ಬೆಲೆ ಕಟ್ಟಿದ್ರು. ನಾನು ಈ ಜರ್ಸಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದಿದ್ದು ಸರ್. ನಾನು ತಂದಾಗ ಅದು ಎರಡೂವರೆ ಲೀಟ್ರ್ ಹಾಲು ಬರ್ತಿತ್ತು ಮೊದಲನೇ ಪಡ್ಡೆನಲ್ಲಿ. ಈಗ ಇದು ಎರಡನೇ ಸೂಲು ಬರ್ತಾ ಇದೆ, ಎಂಟು ಲೀಟ್ರ್ ಹಾಲು ಬರ್ತಾ ಇದೆ. ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟು ತಂದಿರೋದು ಅಷ್ಟೇ ಹಸುನ ನಾನು. ಸೊ ಅದನ್ನು ನಾನು ಡೆವಲಪ್ ಮಾಡಿಕೊಂಡು ನಮ್ಮ ಫುಡ್ ಚೈನಲ್ಲಿ ಅದನ್ನು ತೊಗೊಂಡು ಬಂದು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿರೋದಕ್ಕೆ ಇವತ್ತು ನನಗೆ ಅದು ಎಂಟು ಲೀಟ್ರು, ಏಳು ಏಳುವರೆ ಎಂಟು ಲೀಟ್ರ್ ಹಾಲು ಬರ್ತಾಯಿದೆ. ಈಗ ಅದು ಹೀಟಿಗೆ ನಿಂತಿದ್ದೆ, ಹೀಟಿಗೆ ಕೊಡಿಸಿದ್ದೀನಿ. ನೆಕ್ಸ್ಟು ಹೆಂಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಸರ್, ನೋಡ್ಬೇಕು ಅದನ್ನು. ಸರ್ ಇದು ನಾನು ಏನಕ್ಕೆ ಕಟ್ಟಾಕಿದ್ದೀನಿ ಅಂದರೆ ಹಸು ಇದು ನನ್ನ ಮನೇಲೇ ಹುಟ್ಟಿ ಬೆಳೆದಿದ್ದಂಥ ಕರು ನನ್ನ ಹತ್ರ ಇದು. ಇದು ನನಗೆ ಸ್ಟಾರ್ಟಿಂಗಲ್ಲಿ ಏಳುವರೆ ತಿಂಗಳಿಗೆ ಕರು ಹಾಕೊಂಡ್ಬಿಡ್ತು. ಆಗ ಒಂದು ಐದು ಲೀಟ್ರ್ ಹಾಲು ಬಂದಿತ್ತು. ಎರಡನೇ ಸೂಲಿಗೆ ಅದು ಹತ್ತು ಲೀಟ್ರ್ ಬಂತು. ಕರೆಕ್ಟಾಗಿ ಒಂಬತ್ತು ತಿಂಗ್ಳಿಗೆ ಕರು ಹಾಕೋತು. ಈ ಸಲ ಮೂರನೇ ಸೂಲಿಗೆ ರೆಡಿಯಾಗಿದೆ. ನಾನು ಇದಕ್ಕೆ ಏನಕ್ಕೆ ಕಟ್ಟಾಕಿದ್ದೀನಿ ಅಂದರೆ ಇದ್ರಲ್ಲಿ ಕೊಂಬಿದೆ. ಕೊಂಬು ಎಷ್ಟು ಒಂದು ಹಸುಗೆ ಮೈನಸ್ ಆಗುತ್ತೆ ಅಂದರೆ, ಇದೇ ಎಕ್ಸಾಂಪಲ್ ನನಗೆ ನೋಡಿ, ಹಸು ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಮಿಲ್ಕು ಚೆನ್ನಾಗಿದೆ, ಒಳ್ಳೆ ನರ ಇದೆ, ಎಲ್ಲ ಇದೆ. ಆದರೆ ಏನಂದರೆ ಕೊಂಬಿದೆ ಇದರಲ್ಲಿ. ಕೊಂಬಿರೋದ್ರಿಂದ ಏನಾಗ್ಬಿಡುತ್ತೆ, ನಾನು ಈ ಹಸುನ ಬಿಟ್ಟರೆ ಇವಾಗ ಏನು ಮಾಡುತ್ತೆ, ಸುಮ್ಮನೆ ಹೋಗಿ ಚಂಗ್ಸುತ್ತೆ ಎಲ್ಲದನ್ನು. ಚಂಗ್ಸಿ ಚಂಗ್ಸಿ ಎಲ್ಲನೂ ಗುದ್ದಿಯೋದು ಮಾಡೋದು ಹಿಂಗಂದರೆ ಓಡೋಗ್ಬಿಡುತ್ತೆ. ಯಾಕಂದರೆ ಅವಾಗ ಭಯ, ಕೊಂಬಿರೋದ್ರಿಂದ ಏನೋ ಮಾಡಿಬಿಡುತ್ತೆ ನನಗೆ ಅಂತ ಹೇಳ್ಬಿಟ್ಟು. ಇದು ಎಂಥ ಹಸುನ, ಅಂಥ ದಪ್ಪ ಹಸು ಇದೆಯಲ್ಲ, ದಪ್ಪ ಹಸುನೂ ಸಹ ಗುಡ್ಡು ತಳ್ಳಿಬಿಟ್ಟು ಎರಡು ಮೂರು ಸಲ ಬೀಳಿಸ್ಬಿಟ್ಟಿದೆ. ಹಂಗಾಗಿ ಇದು ಎಲ್ಲರನ್ನೂ ಡಿಸ್ಟರ್ಬ್ ಮಾಡುತ್ತೆ ಅನ್ನೋದಕ್ಕಿಂತ ಇದನ್ನು ಕಟ್ಟಾಕ್ತೀನಿ. ಹಂಗಾಗಿ ರೈತರು ಏನು ಮಾಡಬೇಕು ಅಂದರೆ, ಹುಟ್ಟಿದ್ದು ಹದಿನೈದು ದಿನದ ಒಳಗಡೆ ಈ ಕೊಂಬನ್ನು ಕಟ್ ಮಾಡಿಸ್ಬಿಡಿ. ಡಾಕ್ಟ್ರು ಬರ್ತಾರೆ, ಇವಾಗೆಲ್ಲ ಏನಿಲ್ಲ, ಇವಾಗೆಲ್ಲ ಪೇಸ್ಟ್ ಬಂದುಬಿಟ್ಟಿದೆ. ಅದು ಕಟ್ ಮಾಡಿಬಿಟ್ಟು ಪೇಸ್ಟ್ ಹಾಕ್ಬಿಟ್ರೆ ಒಂದು ವಿತಿನ್ ಒಂದು ಫೋ ತ್ರೀ ಫೋರ್ ಅವರ್ಸ್ ಅದು ಮೈನಸ್ ಆಗಿಬಿಡುತ್ತೆ. ಇನ್ನು ಬೆಳೆಯೋದೇ ಇಲ್ಲ, ಕೊಂಬೆ ಬೆಳೆಯಲ್ಲ. ಒಂದು ಹಸುಗೆ ಕೊಂಬು ಏನು ಯೂಸ್ ಇಲ್ಲ. ಅದು ಕಾಡಲ್ಲಿರೋ ಹಸುಗಳಿಗೆ ಅದು ತನ್ನ ಸೇಫ್ಟಿ ನೋಡ್ಕೊಳ್ಳೋಕ್ಕೋಸ್ಕರ ಬೇಕಾಗಿರುತ್ತೆ ಹೊರತು ನಮ್ಮಂಥ ಫಾರ್ಮಲ್ಲಿ ಇರೋವಂಥ ಹಸುಗಳಿಗೆ ಕೊಂಬಿನ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ಯಾರೂ ಅಷ್ಟೇ ಕೊಂಬನ್ನು ಬೆಳೆಸ್ಬೇಡಿ. ಕೊಂಬನ್ನು ಬೆಳೆಸ್ತಾರೆ ನೋಡಿ, ಇಡೀ ವರ್ಷ ಇದು ಇನ್ನು ಇದು ಇರೋ ಇರೋವರೆಗೂ ಇದನ್ನು ನಾನು ಬಿಡೋಕ್ಕಾಗಲ್ಲ. ಬಿಟ್ಟರೆ ಏನು ಮಾಡುತ್ತೆ, ಎಲ್ಲ ಹಸುಗೂ ಹೋಗಿ ಒಂದು ಕಡೆಯಿಂದ ಗುದ್ಕೊಂಬರುತ್ತೆ. ಹಂಗಾಗಿ ಅದು ಮಲಗಿರೋ ಹಸು, ಗಬ್ಬದ ಹಸು ಎಲ್ಲ ಇರ್ತವೆ. ಸೊ ಹಂಗಾಗಿ ತೊಂದರೆ ಆಗುತ್ತೆ ಅಂತ ನಾನು ಇದನ್ನು ಕಟ್ಟಾಕಿರ್ತೀನಿ. ಸೊ ಎಲ್ಲರೂ ರೈತರಿಗೂ ಹೇಳೋದು ಅಷ್ಟೇ, ಕೊಂಬನ್ನು ದಯವಿಟ್ಟು ಬಿಡಬೇಡಿ, ಕೊಂಬನ್ನು ಆದಷ್ಟು ಬೇಗ ಟ್ರಿಮ್ ಮಾಡಿಸಿ. ನಾಲ್ಕರಿಂದ ಐದು ಆಗಿದೆ ಸರ್ ಸೂಲು. ಯಾಕೆ ನೀವು ಇವಾಗ ತಾನೇ ಹೇಳಿದ್ರಿ ಪಡ್ಡೆಗಳು ತೊಗೊಳ್ಳಿ ಅಂತ ಹೇಳ್ಬಿಟ್ಟು, ಆದರೆ ನೀವು ಇವಾಗ ನಾಲ್ಕನೇ ಸೂಲು ಹಸು ತಂದಿದ್ದೀರಾ ಅಂತ ನೀವು ಕೇಳ್ಬೋದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅದಕ್ಕೇ. ನಾನು ಹಸುಗಳು ಹಿಡಿಯೋದೇ ಈ ರೀತಿ ಅರ್ಗರಗಳ್ನ ಒಳ್ಳೆ ಹಾಲು ಬರೋ ಅಂಥವನ್ನ ಹಿಡ್ಕೊಂಬರ್ತೀನಿ. ಇದು ಏನು ಅಂದರೆ ಇದು ಸ್ಪೆಷಾಲಿಟಿ, ಇದು ಹದಿನೆಂಟು ಲೀಟ್ರ್ ಹಾಲು ಬರುತ್ತೆ. ಇದನ್ನು ನಾನು ಹದಿನೆಂಟು ಲೀಟ್ರು ಬರೋಕೆ ಬರ್ಬೇಕಾದ್ರೆ ತೊಗೊಂಬಂದರೆ ಏನಿದ್ರು ಒಂದೂವರೆ ಲಕ್ಷದ ಮೇಲೆ ಹೋಗುತ್ತೆ ಹಸು ಇದು. ಅಂಥದ್ದನ್ನ ನಾನು ನಲ್ವತ್ತು ಸಾವಿರ ರೂಪಾಯಿಗೆ ತೊಗೊಂಬಂದಿದ್ದೀನಿ. ನನ್ನ ಹತ್ರ ಬಂದಾಗ ಇದು ಆರರಿಂದ ಏಳು ಲೀಟ್ರ್ ಹಾಲು ಬರ್ತಿತ್ತು ಅಷ್ಟೇ. ಅದು ಹೀಟಿಗೆ ಬೇರೆ ನಿಂತಿರಲಿಲ್ಲ, ಅದು ಏನಾಗಿತ್ತೋ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ನಾನು ತಂದು ಒಂದು ಎರಡು ತಿಂಗಳು ಮೇಂಟೈನ್ ಮಾಡಿದೆ ಇದನ್ನು. ಒಂದು ಏಳು ಲೀಟ್ರ್ವರೆಗೂ ಹೋಯಿತು, ಏಳು ಏಳುವರೆ ಲೀಟ್ರ್ ಹಾಲ್ವರೆಗೂ ಹೋಯಿತು. ಒಂದೂವರೆ ಲೀಟ್ರ್ ಹಾಲು ಜಾಸ್ತಿ ಬಂತು ನನ್ನ ಹತ್ರ ಬಂದಮೇಲೆ. ಆಮೇಲೆ ಡಾಕ್ಟ್ರ್ ಕ ಹೀಟಿಗೆ ಬಂತು, ಹೀಟಿಗೆ ನಿಂತ್ಕೊತು, ಒಂದೇ ಸಲ ನಿಂತ್ಕೊತು. ಈಗ ಅದನ್ನು ಡ್ರೈ ಮಾಡಿದ್ದೀನಿ. ಡ್ರೈ ಮಾಡಿ ನೆಕ್ಸ್ಟ್ ಇದು ಹದಿನೆಂಟು ಲೀಟ್ರ್ ಬರುತ್ತೆ ಅಂತ ನಾನು ತಂದಿಲ್ಲ ಇದನ್ನು. ಇದ್ರನ್ನ ಒಂದು ಕರು ತೊಗೋಬೇಕು ನಾನು. ಒಂದು ಒಂದು ಕರು ಇಲ್ಲಂದ್ರೆ ಎರಡು ಸೂಲು ಇಟ್ಕೋತೀನಿ ನಾನು ಇದನ್ನು ಅಷ್ಟೇ. ಅದ್ರ ಮೇಲೆ ಇಟ್ಕೊಳ್ಳೋಕ್ಕಾಗಲ್ಲ ಇದನ್ನು. ನಾನು ಅದನ್ನು ಅಂಥದ್ದು ನಾನು ಸಾಕೋದಕ್ಕೆ ಸಾಕೋದಿಲ್ಲ, ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ.
ಈಗ ಒಂದು ತಪ್ಪರಿ ಇನ್ನೊಂದು ಸೂಲ್ ನಾನು ನೋಡ್ತೀನಿ, ಇದರಲ್ಲಿ ಒಂದು ಹೆಣ್ಗರು ಬೇಕು ಅಂತಲೇ ತೊಗೊಂಬಂದಿರೋದು. ಇದರಲ್ಲಿ ಒಂದು ಹೆಣ್ಗರು ನನಗೆ ಸಿಕ್ತು ಅಂದರೆ ಆವತ್ತೇ ನಾನು ಇದನ್ನ ಸೇಲ್ ಮಾಡಿಬಿಡ್ತೀನಿ. ಆ ಕರು ನನಗೆ ಬ್ರೀಡ್ ಸಿಗುತ್ತೆ, ಆ ಬ್ರೀಡಿಂದ ನಾನು ಅದನ್ನು ಡೆವಲಪ್ ಮಾಡ್ಕೊಂಡು ಹೋದರೆ ನನ್ನ ಹತ್ರನೂ ಹದಿನೈದು ಲೀಟ್ರು ಹನ್ನೆರಡು ಲೀಟ್ರು ಮೇಲೆ ಬರೋ ಅಂಥ ಹಸುಗಳು ನನ್ನ ಹತ್ರ ಅದು ನಾ ಡೆವಲಪ್ ಮಾಡೋಕ್ಕೆ ನನಗೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಇದು ಕರು ಹಾಕಿದ ಹೆಣ್ಗರುಗಳನ್ನ ನಾನು ಕೇಳೋಕೆ ಹೋದರೆ ಅದನ್ನು ನಲ್ವತ್ತು ಸಾವಿರ ಐವತ್ತು ಸಾವಿರ ಹೇಳ್ತಾರೆ. ಹಂಗಾಗಿ ಈ ರೀತಿ ನಾನು ಮಾಡೋದ್ರಿಂದನೇ ನಮಗೆ ಸ್ವಲ್ಪ ಸಕ್ಸಸ್ ಸಿಕ್ಕಿದೆ ಅಂತ ಹೇಳ್ಬಲ್ಲೆ ನನ್ನ ಹತ್ರ. ಈಗ ನನ್ನ ಕರುಗಳು ಬಿಟ್ಟು ನಾನು ಹೊರಗಡೆಯಿಂದನೂ ಪರ್ಚೇಸ್ ಮಾಡ್ತೀನಿ, ಅದು ಸಹ ಪಡ್ಡೆಗಳ್ನೇ ಮಾಡ್ತೀನಿ, ಇಲ್ಲಾಂದರೆ ಕೆಲವೊಂದು ಅರ್ಗರಗಳ್ನೇ ತೊಗೊಂಬರ್ತೀನಿ. ನಾನು ಫ್ರೆಶ್ ಕರಗಳ್ನ ಯಾವತ್ತೂ ತರಲ್ಲ ನಾನು. ಯಾಕೆಂದರೆ ಫ್ರೆಶ್ ಕರಗಳಿಗೆಲ್ಲ ಒಂದು ಲಕ್ಷ ಹೇಳ್ತಾರೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತಾರೆ, ಅದೊಂದು ಹದಿನೈದು ಲೀಟ್ರು ಹದಿನಾರು ಲೀಟ್ರು ಬರುತ್ತೆ ಅಂತಾರೆ. ಹೌದು, ಅದು ಹಾಲಿನ ತಕ್ಕನಾಗೆ ಅದು ರೇಟು ಹೇಳ್ತಾರೆ, ರೇಟು ಇರುತ್ತೆ. ಒಂದು ಫಾರ್ಮು ಅದು ಚೆನ್ನಾಗಿ ನಡಿಬೇಕು, ಲಾಭದಾಯಕವಾಗಿ ಬರಬೇಕು ಅಂದರೆ ನಾವು ಆ ಅರ್ಗರ ಹಸುಗಳ್ನೇ ತೊಗೊಂಬರ್ಬೇಕಾಗತ್ತೆ. ಯಾಕಂದರೆ ನಾವು ತಂದಿದ್ದ ವರ್ಷದಲ್ಲಿ ಅದು ಐದು ಲೀಟ್ರು ಆರು ಲೀಟ್ರು ಎಂಟು ಲೀಟ್ರು ಬರ್ತಾ ಇರುತ್ತೆ. ಬಟ್ ಒಂದು ವರ್ಷ ನಮ್ಮ ಮೇಂಟೆನೆನ್ಸಲ್ಲಿ ಬಂತು ಅಂದರೆ ನೆಕ್ಸ್ಟ್ ಹೀಲ್ಡು ಭಾಳ ಚೆನ್ನಾಗಿ ಬರುತ್ತೆ, ಒಳ್ಳೆ ಲಾಭಕ್ಕೂ ಸಹ ಮಾರಲೂಬಹುದು ನೀವು ಅದನ್ನು, ಮತ್ತು ಒಳ್ಳೆ ಮಿಲ್ಕ್ ಹೀಲ್ಡು ಬರುತ್ತೆ. ಸೊ ನಾನು ನೋಡಿ, ಇದೊಂದು ಹಸು ನಾನು ಲಾಸ್ಟ್ ಟೈಮು ಪಡ್ಡೇಲಿ ತೊಗೊಂಬಂದಿದ್ದೆ, ಈ ಕಪ್ಪು ಹಸು ನಿಂತಿರೋದು. ಇದು ನಾನು ಅದು ನಾನು ತೊಗೊಂಬಂದಾಗ ಬರೀ ಆರು ಲೀಟ್ರ್ ಬರ್ತಾಯಿತ್ತು ಅಷ್ಟೇ ನನಗಿದು ಮೊದಲನೇ ಸೂಲು. ಈಗ ಅದು ಎರಡನೇ ಸೂಲ್ಗೆ ಹೋಗಿದೆ. ಎರಡನೇ ಸೂಲಲ್ಲಿ ನನ್ನ ಹತ್ರನೇ ಅದು ಇದ್ದಿದ್ದಕ್ಕೆ ಇವತ್ತು ಹದಿನಾಲ್ಕು ಲೀಟ್ರ್ ಅಲ್ಲಿ ಬರ್ತಾಯಿದೆ. ಸೊ ಅದೇ ನಾನು ಹದಿನಾಲ್ಕು ಲೀಟ್ರಿಗೆ ಬರೋ ಅಂಥ ಹಸು ನಾನು ನಾನು ಹೊರಗಡೆಯಿಂದ ಪರ್ಚೇಸ್ ಮಾಡಿದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರದ ಮೇಲೆ ಕೊಡಬೇಕೇ ಹೊರತು ಅದ್ರ ಕಮ್ಮಿ ಯಾರೂ ಕೊಡಲ್ಲ. ನಾನು ಅದನ್ನು ಮೂವತ್ತಾರು ಸಾವಿರಕ್ಕೆ ತೊಗೊಂಬಂದಿದ್ದೀನಿ. ಮೂವತ್ತಾರು ಸಾವಿರ ಇಲ್ಲಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಇಲ್ಲಿ. ಸೊ ಹಂಗಾಗಿ ನಾನು ರೈತರಿಗೆ ಏನು ಹೇಳ್ತೀನಿ ಅಂದರೆ, ಆದಷ್ಟು ಅರ್ಗರ ಹಸುಗಳು ಪಡ್ಡೆಗಳ್ನ ಹಿಡೀರಿ, ಪಡ್ಡೆಗಳ್ನ ಹಿಡೀರಿ. ಅದು ತುಂಬ ಕಮ್ಮಿಗೆ ಸಿಗುತ್ತೆ. ಯಾಕಂದರೆ ಹಾಲು ತುಂಬ ಕಮ್ಮಿ ಬರ್ತಾ ಇರೋದ್ರಿಂದ ಕಮ್ಮಿ ಕೊಟ್ಬಿಡ್ತಾರೆ ಅದನ್ನು. ಕಮ್ಮಿ ಅಂದರೆ ಒಂದು ನಲ್ವತ್ತು ಸಾವಿರ, ನಲ್ವತ್ತೈದು ಸಾವಿರ, ಮೂವತ್ತೈದು ಸಾವಿರ ಆ ಥರ. ಅದು ನಿಮ್ಮ ನಿಮ್ಮ ಒಂದು ಐಡಿಯಾ ಮೇಲೆ ಹೋಗುತ್ತೆ, ಯಾರ್ಯಾರನ್ನ ಯಾವ ಥರ ಇದು ಮಾಡ್ಕೊಂಡು ತೊಗೊಂಬರ್ಬೇಕು ಅಂತೇಳಿ. ಸೊ ಆ ಥರ ತಂದರೆ, ಆ ಥರ ತಂದು ನೋಡಿ ಈ ಥರ ಸಕ್ಸಸ್ ಆಗಿದೆ. ಈಗ ನಾನು ಇವಾಗ ನಾನು ಅದನ್ನು ತಂದು ಕೊಟ್ಟರೂ ಸಹ ಒಂದು ಲಕ್ಷಕ್ಕೆ ಹೋಗುತ್ತೆ. ಹದಿನಾಲ್ಕು ಲೀಟ್ರ್ ಹಾಲು ಬರ್ತಾಯಿದೆ ನನಗೆ ಇವತ್ತು. ಒಂದು ಫಾರ್ಮ್ ಚೆನ್ನಾಗಿರಬೇಕು, ಅದರಲ್ಲಿ ಹೆಚ್ಚಿನ ಲಾಭ ಬರಬೇಕು ಅಂದರೆ ಭಾಳಷ್ಟು ಕೆಲಸಗಳನ್ನ ನಾವೇ ಮಾಡ್ಕೋಬೇಕು ಸರ್. ಸೊ ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚಿನ ಲಾಭ ಬರುತ್ತೆ. ಸೊ ಈಗ ನಾವೇನು ಮಾಡ್ತೀವಿ, ಇದು ಚಿಕ್ಕ ಮಿನಿ ಮಿಲ್ಲು ಸರ್ ಇದು. ಇದರಲ್ಲಿ ಜೋಳನ ನಾವು ಮಿಲ್ ಮಾಡ್ತೀವಿ, ಕಾಳು ನಾವೇ ತೊಗೊಂಬರ್ತೀವಿ ಕಮ್ಮಿ ರೇಟಿಗೆ, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ರೂಪಾಯಿಗೆ ಕಾಳು ತೊಗೊಂಬರ್ತೀವಿ. ಕಾಳು ತೊಗೊಂಬಂದು ಈ ಥರ ಫಸ್ಟು ಫಸ್ಟ್ ಸ್ಟೇಜ್ ಇದು, ಇದನ್ನು ಈ ಥರ ಸ್ವಲ್ಪ ರವೆ ರವೆ ಥರ ಹೊಡ್ಕೋತೀವಿ. ಆಮೇಲೆ ಇದು ಸೆಕೆಂಡ್ ಸ್ಟೇಜು ಬಂದು ಈ ಥರ ಪೌಡ್ರು ಥರ ಮಾಡ್ಕೋತೀವಿ. ಪೌಡ್ರು ಅಂದರೆ almost ninety ninety five percent ಪೌಡ್ರೇ ಇದು. ಸ್ವಲ್ಪ ಸ್ವಲ್ಪ ಒಳಗಡೆ ತರಿ ತರಿಯಾಗಿ ಸಿಗುತ್ತೆ. ಏನಕ್ಕೆ ಹಂಗೆ ಸಿಗ್ ಹಂಗೆ ಮಾಡ್ಕೋಬೇಕು ಅಂದರೆ, ನೀವು ಇದೇ ಥರನೇ ಹಾಕ್ಬೋದು, ಯಾಕೆ ರೆಗ್ಯುಲರಾಗಿ ಎಲ್ಲರೂ ಇದೇ ಥರನೇ ಹಾಕೋದು. ಇದು ಇದರಲ್ಲಿ ಇದು ಏನು ಮಾಡುತ್ತೆ ಅಂತ ಅಂದರೆ, ಇದು ಸಗಣಿಯಲ್ಲಿ ಹೋಗ್ಬಿಡುತ್ತೆ. ಈಗ ನೀವು ಎರಡೂವರೆ ಕೆ ಜಿ ಒಂದು ಹಸುಗೆ ಮೇವು ಕೊಟ್ಟಾಗ ಅಲ್ಜೋಳ ನುಚ್ಚು ಕೊಟ್ಟಾಗ ಮಿನಿಮಮ್ ಅಂದರೂ ಏನಿಲ್ಲ ಅಂದರೆ ಒಂದು ಕೆ ಜಿ ಅಷ್ಟು ಆಚೆ ಹೋಗ್ಬಿಡುತ್ತೆ. ಅದು ಮಿಲ್ಕಿಗೂ ಸಿಗಲ್ಲ, ಮತ್ತು ಅದು ಡೈಜೆಷನ್ ಸಿಸ್ಟಮಿಗೂ ಬರೋದೇ ಅಲ್ವಲ್ಲ, ಅದು ಮಿಲ್ಕಿಗೂ ಬರಲ್ಲ. ಮತ್ತು ಹಸುನೂ ಸಹ ಗಟ್ಟಿಯಾಗಿ ಸಗಣಿ ಬರಲ್ಲ, ಅದು ಗಟ್ ತೆಳ್ಳು ತೆಳ್ಳಗೆ ಬಂದುಬಿಟ್ರೆ ಆಚೆ ಹೋಗ್ಬಿಡುತ್ತೆ. ಯಾಕಂದರೆ ಇದು ಒಳಗಡೆ ಹೋಗಿದ ತಕ್ಷಣ ಹುಳಿ ಆಗ್ಬಿಡುತ್ತೆ. ಹುಳಿ ಆಯಿತು, ಒಳಗಡೆ ಸ್ಟೋರ್ ಆಯಿತು ಅಂದರೆ ಸೊ ಅದು ನಿಮಗೆ ಹುಳಿ ಆದಾಗ ಅಟ್ ಅಲ್ಟಿಮೇಟಾಗಿ ಬೇದಿ ಆಗೋದು ಆ ಥರ ಎಲ್ಲ ಆಗುತ್ತೆ, ಮತ್ತು ಮಿಲ್ಕ್ ಹಿಲ್ಡ್ ಬರೋಲ್ಲ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಒಂದು ಇದು ನಾವು ಸೈಲೇಜ್ ಹಾಕೋದ್ರಿಂದ ಸೈಲೇಜ್ಗೆ ಅಂಟ್ಕೊಂಡ್ಬಿಡುತ್ತೆ, ಮತ್ತು ಕಂಪ್ಲೀಟ್ಲಿ ಡೈಜೆಷನ್ ಆಗುತ್ತೆ. ಸ್ವಲ್ಪನೂ ಸಹ ನಿಮಗೆ ಸಗಣಿಲಿ ಬರೋದೇ ಇಲ್ಲ, ಒಂಚೂರು ಬರೋಲ್ಲ. ಆಗ ನಾನು ಹಾಕಿದ್ದು ಎರಡೂವರೆ ಕೆ ಜಿ ಏನು ಮೇವು ಹಾಕಿರ್ತೀನಿ, ಅದನ್ನು ಫೀಡ್ ಹಾಕಿರ್ತೀನಿ, ಅದು ಕಂಪ್ಲೀಟಾಗಿ ಡೈಜೆಷನ್ ಆಗುತ್ತೆ, ಒಳ್ಳೆ ಮಿಲ್ಕ್ ಹಿಲ್ಡ್ ಬರುತ್ತೆ.